ಧರ್ಮಸ್ಥಳದ ಅನನ್ಯ ಭಟ್ ನಾಪತ್ತೆ ಪ್ರಕರಣ ಸಂಬಂಧ ತಾಯಿ ಸುಜಾತಾ ಭಟ್ ತಮ್ಮ ಮಗಳದ್ದು ಅಂತ ಫೋಟೋವೊಂದನ್ನ ರಿಲೀಸ್ ಮಾಡಿದ್ರು. ಇದೀಗ ಅದೇ ಫೋಟೋ ವಿಚಾರ ದಿನಕ್ಕೊಂದು ತಿರುವು ಪಡ್ತಾ ಇದೆ. ಈ ಫೋಟೋ ಅನನ್ಯ ಭಟ್ದಲ್ಲ, ಬೆಂಗಳೂರಿನ ರಂಗಪ್ರಸಾದ್ ಸೊಸೆ ವಾಸಂತಿ ಅಂತ ಹೇಳಲಾಗ್ತಾ ಇದೆ. ಇದೀಗ ಸುಜಾತಾ ಭಟ್ ತೋರಿಸಿರುವಂತಹ ಫೋಟೋ ನನ್ನ ತಂಗಿಯದ್ದು ಅಂತ ವಿರಾಜ್ಪೇಟೆಯ ವಿಜಯ್ ಹೇಳ್ತಿದ್ದಾರೆ. ವಾಸಂತಿ ಬೆಂಗಳೂರಿನಲ್ಲಿ ನರ್ಸ್ ಆಗಿ ಕೆಲಸ ಮಾಡ್ತಾ ಇದ್ರು. ಶ್ರೀವತ್ಸ ಅನ್ನೋರನ್ನ ಮದುವೆ ಮಾಡಿಕೊಂಡ್ರು. ಬಳಿಕ ಆಕೆಯ ಮೃತದೇಹ ಕೆದಮುಳ್ಳೂರು ಬಳಿ ಕೊಳೆತ ಸ್ಥಿತಿಯಲ್ಲಿ ಪತ್ತೆಯಾಗಿತ್ತು. ಈಗ ಮಹಿಳೆಯೊಬ್ರು ಅನನ್ಯ ಭಟ್ ಅಂತ ತೋರಿಸಿರುವಂತಹ ಫೋಟೋ ನನ್ನ ತಂಗಿಯದ್ದು ಅಂತ ಹೇಳಿದ್ದಾರೆ. ಇದರಿಂದ ನನಗೆ ನೋವಾಗಿದೆ. ಆ ಮಹಿಳೆ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ತೇನೆ. ಈ ಬಗ್ಗೆ ಕುಟುಂಬಸ್ಥರ ಜೊತೆ ಚರ್ಚೆಗೆ ನಡೆಸಿ ತೀರ್ಮಾನವನ್ನ ಮಾಡ್ತೇನೆ ಎಂದಿದ್ದಾರೆ. ಇನ್ನು ಸುಜಾತಾ ಭಟ್ ಸಹೋದರ ಕೂಡ ಮಾತನಾಡಿದ್ದು, ಆಕೆ ಹೇಳೋದೆಲ್ಲ ಸುಳ್ಳು ಅಂತ ಹೇಳಿದ್ದಾರೆ. ಯಾರ್ಯಾರನ್ನೋ ಮಗಳು ಅಂತ ಹೇಳಿದ್ರೆ ನಂಬೋದಿಲ್ಲ. ಆಕೆಗೆ ಮದುವೆಯಾಗಿಲ್ಲ, ಮಕ್ಕಳು ಇಲ್ಲ. ನಮಗೆ ಅವಳ ವಿಷಯ ಬೇಡ, ನಮಗೂ ಅವಳಿಗೂ ಸಂಬಂಧನೇ ಇಲ್ಲ. ನಮ್ಮ ಇಡೀ ಕುಟುಂಬದ ಯಾರೊಬ್ರು ಕೂಡ ಆಕೆಯ ಸಂಪರ್ಕದಲ್ಲಿಲ್ಲ. 10ನೇ ತರಗತಿಯವರೆಗೂ ನಮ್ಮ ಜೊತೆ ಇದ್ರು, ಬಳಿಕ ಹೊರಟು ಹೋದ್ರು. ಹೀಗಂತ ಸುಜಾತಾ ಭಟ್ ಸಹೋದರ ಹೇಳಿದ್ದಾರೆ. ಒಟ್ನಲ್ಲಿ ಸುಜಾತಾ ಭಟ್ ವಿರುದ್ಧ ಸಾಲು ಸಾಲು ಆರೋಪಗಳು ಕೇಳಿ ಬರ್ತಾ ಇದೆ ಅನ್ನೋದು ಈಗ ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದು ತನಿಖೆಯಿಂದಷ್ಟೇ ಹೊರಬರ್ಬೇಕಿದೆ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.